ಸಿದ್ದರಾಮಯ್ಯನವ್ರಿಗೆ ಬ್ಯಾಕ್ ಟು ಬ್ಯಾಕ್ ಹ್ಯಾಟ್ರಿಕ್ ಮುನ್ನಡೆ ಆದಂಗಾಯಿತು ಕೋರ್ಟ್ಗಳಲ್ಲಿ. ಒಂದು ಸಿ ಬಿ ಐ ತನಿಖೆ ಕೊಡೋದಿಲ್ಲ ಅಂತ ಹೇಳಿದ್ದು, ಇನ್ನೊಂದು ಲೋಕಾಯುಕ್ತ ಪೊಲೀಸರು ಬಿ ರಿಪೋರ್ಟ್ ಹಾಕಿದ್ರು, ಮತ್ತು ಇವತ್ತು ಸಮನ್ಸನ್ನು ರದ್ದು ಮಾಡಿದ್ರು.
ಮಾನ್ಯ
ಈಗೇನು ರಾಜ್ಯದಲ್ಲಿ ನಡೀತಾ ಇಲ್ಲ ಇದೆಯಲ್ಲ ಈ ಅಧಿಕಾರ ಹಸ್ತಾಂತರದ ಚರ್ಚೆ, ಈ ಚರ್ಚೆಯಲ್ಲಿ ಸಿದ್ದರಾಮಯ್ಯನವರು ಅದಕ್ಕೆ ವೇಟೇಜ್ ಜಾಸ್ತಿ ಆದಂಗೆ ಆಗುತ್ತಾ ಈಗ, ಅಥವಾ ಅದಕ್ಕೂ ಇದಕ್ಕೂ ಅದೇ ಬೇರೆ ಇದೇ ಬೇರೆನಾ?
ಈಗ ಅಧಿಕಾರ ಹಸ್ತಾಂತರ ಬೇರೆ, ನ್ಯಾಯಾಂಗದಲ್ಲಿ ನ್ಯಾಯ ಸಿಗೋದು ಬೇರೆ ಅಜಿತ್ ಭಾಯಿ.
ಹ್ಞೂ
ಈಗ ಈಗ ಮಾನ್ಯ ನ್ಯಾಯಾಧೀಶರಿಗೆ ಅನ್ಸಿರ್ಬೇಕು, ಇದ್ರಲ್ಲಿ ಏನ್ ತಪ್ಪು ಮಂತ್ರಿಗಳದ್ದಾಗ್ಲಿ ಅವ್ರ ಪತ್ನಿದಾಗ್ಲಿ ನಂದಾಗ್ಲಿ ಏನು ತಪ್ಪಿಲ್ಲ ಅಂತ ಅನ್ಸಿರ್ಬೋದು.
ಹ್ಞೂ
ಸೊ ಆದ್ರಿಂದ ನಾವು ಫೈನಲಿ ನಾನಾಗ್ಲಿ ನೀವಾಗ್ಲಿ ನಮ್ಮ ದೇಶದ ನ್ಯಾಯಾಂಗದ ಬಗ್ಗೆ ತಾನೇ ನಮ್ಗೆ ವಿಶ್ವಾಸ ಇರೋದು.
ಹೌದು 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 ಹ್ಞೂ
ಸೊ ನ್ಯಾಯಾಂಗ ಇವತ್ತು ಕರೆಕ್ಟಾಗಿ ಎಲ್ಲ ಸಾಧಕ ಬಾಧಕಗಳನ್ನ ತುಲನೆ ಮಾಡಿ ಕರೆಕ್ಟಾಗಿ ಇವತ್ತು ತೀರ್ಪು ಕೊಟ್ಟಿದೆ ಅಂತ ನನ್ನ ಭಾವನೆ. ನಾನು ನನ್ನ ವೈಯಕ್ತಿಕವಾಗಿ ನಾನು ಈ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ನಾನು ಕೃತಜ್ಞತೆ ಆಗಿರ್ತೀನಿ.
ಪ್ರಶಾಂತ್ ನಾಥು ಮಾತಾಡ್ತಾರೆ ನೋಡಿ.
ಈ ನೀವು ಸಿದ್ದರಾಮಯ್ಯನವ್ರಿಗೆ ತುಂಬ ಪರಮಾಪ್ತರು ಭೈರತಿ ಸುರೇಶ್ ಅವರೇ. ಈ ಪ್ರಕರಣ ಬಂದ ನಂತರ ಪರ್ಸ್ನಲಿ ತುಂಬ ಹರ್ಟ್ ಆಗಿದ್ರ ಸಿದ್ದರಾಮಯ್ಯನವರು?
ಸಿದ್ದರಾಮಯ್ಯ ಸಾಹೇಬ್ರು ಹೇಳೋದ ನೀವು?
ಹಾಂ,
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಆಗಿದ್ರು ಸರ್, ಹಂಡ್ರೆಡ್ ಪರ್ಸೆಂಟ್. ಇದ್ರಲ್ಲಿ ಏನು ಮುಚ್ಚುಮರೆ ಇಲ್ಲ.
ಯಾವತ್ತಾದರೂ ಮಾತಾಡಿದ್ರ ಆ ಬಗ್ಗೆ ನಿಮ್ಮ ಜೊತೆ?
ಹೊರಟಾಗಿದ್ರು ಅಂದ್ರೆ ಅವ್ರು ಹರ್ಟ್ ಆಗಿದ್ರು
ಯಾಕಂದ್ರೆ ಆ ಬದಿ ನಮ್ಗೆ ಯಾರಿಗೂ ಹೊರಗಡೆನೆ ಬರಲಿಲ್ಲ ಅದು.
ನಾತು ಸರ್.
ಹ್ಞೂ
ಹರ್ಟ್ ಅಂದ್ರೆ ಅದು ಹೊರ್ಗಡೆ ಹೇಳ್ಕೊಳೋ ಅಂಥದ್ದಲ್ಲ. ಯಾಕಂದ್ರೆ ಅವರು ಈ ನಲ್ವತ್ತು ವರ್ಷಗಳ ಅವ್ರ ರಾಜಕೀಯ ಜೀವನದಲ್ಲಿ ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳಿ ಎಲ್ರಿಗೂ ಗೊತ್ತಿರೋ ವಿಚಾರ. ಇದು ಯಾವುದೋ ನ್ಯಾಯಯುತವಾಗಿ ಅವ್ರ ಪತ್ನಿಯವರು ಸೈಟ್ ತಗೊಂಡಿದ್ದು ಈ ತರ ದೊಡ್ಡ ಇಶ್ಯೂ ಮಾಡಿದ್ರಲ್ಲ ಅಂತ ಅವ್ರು ನಿಜವಾಗೂ ಅವ್ರಿಗೆ ಬೇಜಾರಿತ್ತು ಇದ್ರ ಬಗ್ಗೆ.
ವಾಪಸ್ ಕೊಟ್ಟಿದ್ರ ಬಗ್ಗೆ?
ವಾಪಸ್ ಕೊಟ್ಟಿದ್ದು ಮೇಡಮ್ ಅವರು ಗಲಾಟೆ ಮಾಡಿ ವಾಪಸ್ ಕೊಟ್ಬಿಟ್ರು ಅದನ್ನ. ನನ್ನಿಂದ ನಿಮ್ಮ ಇದಕ್ಕೆ ನಿಮ್ಗೆ ವ್ಯಕ್ತಿತ್ವಕ್ಕೆ ಮಸಿ ಬಳೋ ಕೆಲಸ ಆಗ್ತಾ ಇದೆಯಲ್ಲ, ಇದು ನಿಲ್ಬೇಕು ಅಂತ ಹೇಳಿ ಅವರೇನೆ ಇದು ಸ್ವತಃ ನಿರ್ಧಾರ ತಗೊಂಡಿದ್ದು ಮೇಡಮ್ ಪಾರ್ವತಿ ಅವರು.
ಭೈರತಿ ಸು
ಈ ಈ ವಿಷಯದಲ್ಲಿ ನಿಮಗೂ ಅವ್ರಿಗೂ ಒಂದು ಸ್ವಲ್ಪ ಮನಸ್ತಾಪ ಬಂತಂತೆಲ್ಲ ಸುದ್ದಿ ಬಂತಲ್ಲ ಸರ್, ಒಂದು ನೀವೇನೋ ಅವ್ರ ಮನೆಗೆ ಹೋಗೋದು ನಿಲ್ಲಿಸ್ಬಿಟ್ರಂತೆ, ನಿಮ್ಮನ್ನ ಹತ್ರನೂ ಸೇರಿಸ್ತಿಲ್ಲ ಅಂದರು, ಏನದು ಕತೆ?
ಎಲ್ಲ ಸುಳ್ಳು sir. One point ಪಾಯಿಂಟ್ ಒನ್ ಪರ್ಸೆಂಟು ಇದರಲ್ಲಿ ಸತ್ಯ ಇಲ್ಲ.
ಓಕೆ.
ಯಾವತ್ತು ನಾನು ಅವ್ರಿಂದ ದೂರನೂ ಆಗಿಲ್ಲ, ದೂರ ಆಗೋ ಪ್ರಶ್ನೆನೂ ಇಲ್ಲ. ಮತ್ತೆ ನಂದು ಏನೋ ಪಾತ್ರ ಇಲ್ಲ ಅಂತ ಅವ್ರಿಗೆ ಗೊತ್ತು. ಸುಮ್ಮನೆ ಗೊತ್ತಲ್ಲ ರಾಜಕಾರಣವಾಗಿ ಬಹಳ ಜನ ಮಾತಾಡ್ಕೊಂಡು ಅಂತದ್ದು.
ಬಟ್ ನಿಮ್ಮದೇ ಪಕ್ಷದ ಭೈರತಿಯವರೇ, ನಿಮ್ಮದೇ ಪಕ್ಷದ ನಿಮ್ಮದೇ ಸಮುದಾಯದವರೆಲ್ಲ ಅಲ್ಲಿ ಇಲ್ಲಿ ಮಾತಾಡ್ತಿದ್ರು, ನಿಮ್ಮ ಕಿವಿಗೂ ಬಿದ್ದಿರುತ್ತೆ, ನಮ್ಮ ಹತ್ರ ಹತ್ರ ಜಾಸ್ತಿ ಬಂದು ಹೇಳ್ತಾ ಇದ್ರು, ಭೈರತಿ ಸುರೇಶ್ ಇಲಾಖೆಯಿಂದಲೇ ಸಿದ್ದರಾಮಯ್ಯನವರು ಸಿಕ್ಕಾಕೊಂಡ್ಬಿಟ್ರು ಸಿಕ್ಕಾಕೊಂಡ್ಬಿಟ್ರು ಸಿಕ್ಕಾಕೊಂಡ್ಬಿಟ್ರು.
ಯಾವನೋ ಯೂಸ್ಲೆಸ್ ಫೆಲೋ ಹೇಳಿರ್ತಾನೆ ಸರ್, ಅಷ್ಟೇನೆ. ಯಾರು ಯು ಅವ್ನ್ ಯೂಸ್ ಯಾರು ಹೇಳಿರ್ತಾರೆ ಅದು ಯಾರು ಆಲ್ ಯೂಸ್ಲೆಸ್ ಫೆಲೋ ಅಷ್ಟೇ. ಇನ್ನೇನು ಅವ್ರಿಗೆ ಹೊಟ್ಟೆ ಉರಿ ಮೋಸ್ಟ್ಲಿ ನಾನು ಮಂತ್ರಿ ಆಗಿರೋದು ಮತ್ತೆ ಸಿದ್ದರಾಮಯ್ಯನವ್ರ ಜೊತೆಗಿರೋದು ಹೊಟ್ಟೆ ಉರಿ ಅನಿಸ್ತದೆ. ಆ ಯೂಸ್ಲೆಸ್ ಫೆಲೋ ಅವ್ರ ಮಾತುಗಳಿಗೆ ಇವತ್ತು ಮಾನ್ಯ ನ್ಯಾಯಾಧೀಶರು ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ ಇವತ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.